ಓಂ ಗುರುಭ್ಯೋ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ ಶಿವಾನಂದ ಜೋಶಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾದಂಥ ರಾಶಿ ಭವಿಷ್ಯ ಅಂತಂದರೆ ಒಂದು ವರ್ಷದ ಭವಿಷ್ಯವನ್ನು, 2025ರ ವರ್ಷ ಪೂರ್ತಿ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ, ಮಕರ ರಾಶಿಯ ಭವಿಷ್ಯವನ್ನು ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಮಕರ ರಾಶಿಯಲ್ಲಿ ಹುಟ್ಟಿದಂಥವರು ಉಭಯಚರ ರಾಶಿಯನ್ನು ಹೊಂದಿರ್ತಾರೆ, ಉಭಯಚರ ಗುಣಗಳನ್ನು ಹೊಂದಿರ್ತಾರೆ, ಅವರಿಗೆಲ್ಲ ಕ್ಷೇತ್ರದಲ್ಲಿಯೂ ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಇವತ್ತು ಅವರಿಗೆ ಜಲಚರ ಆಗ್ಬೋದು, ಭೂಚರ ಆಗ್ಬೋದು ಅಂತ ಹೇಳ್ತೀವಿ. ಯಾಕಂದರೆ ಈ ಮಕರ ರಾಶಿಯಲ್ಲಿ ಪ್ರಾಣಿ ಒಂದು ಸ್ಥಿತಿ ಇರುತ್ತಲ್ವ, ಅದು ಮೊಸಳೆ ಆಕಾರವಾಗಿರ್ತಕ್ಕಂಥದ್ದಿರುತ್ತೆ. ಅದು ನೀರಲ್ಲಿ ಕೂಡ ಜೀವಿಸುತ್ತೆ ಮತ್ತು ಅದು ಭೂಮಿಯಲ್ಲಿ ಕೂಡ ಜೀವಿಸುತ್ತೆ. ಅದಕ್ಕೆ ಉಭಯಚರ ರಾಶಿ ಅಂತ ಕೂಡ ಹೇಳ್ತೀವಿ. ಇಂಥ ಈ ರಾಶಿಯಲ್ಲಿ ಹುಟ್ಟತಕ್ಕಂಥವ್ರು ಈ ವರ್ಷದಲ್ಲಿ ವಿಶೇಷವಾಗಿ 7.5 ವರ್ಷದ ಶನಿಯ ಕಾಟದಿಂದ ಮುಕ್ತರಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಇವ್ರಿಗೊಂದು ಹೊಸ ಸುದ್ದಿ, ಯಾಕಂದರೆ ಇವ್ರಿಗೆ ಹೊಸ ಬದಲಾವಣೆ ಜೀವನದಲ್ಲಿ 7 ವರ್ಷದವರೆಗೂ ಅವ್ರಿಗೆ ಆಗತಕ್ಕಂಥ ತೊಂದರೆಗಳು ಭಾಳಷ್ಟು ಅನುಭವಿಸುವಂಥ ಯೋಗಗಳಾಗಿ ಹೋಗಿದೆ. ಹಾಗಿರೋದ್ರಿಂದ ಈ ರಾಶಿಯವರಿಗೆ ಈ ವರ್ಷ ತುಂಬ ಉತ್ತಮವಾದಂಥ ಬದಲಾವಣೆಯನ್ನು ಕಾಣ್ತೀರಾ. ಇದು ಮಾರ್ಚ್ ತಿಂಗಳು 29ನೇ ತಾರೀಕಿನ ನಂತರ ಶನಿ ಪಲ್ಲಟ ಆಗ್ತಕ್ಕಂಥದ್ದು, ಅಂದರೆ ನಿಮ್ಮಿಂದ 7 ಸಾಡೆ ಸಾತಿಯ ಶನಿ ಬಿಟ್ಟು ಹೋಗ್ತಕ್ಕಂಥದ್ದು ಆಗುತ್ತೆ. ಹಾಗಿರೋದ್ರಿಂದ ಮಕರ ರಾಶಿಯವರು ಈ ವರ್ಷದಲ್ಲಿ ಉತ್ತಮವಾದಂಥ ಒಂದು ಬಲವನ್ನು ಹೊಂದಿದ್ದಾರೆ. ಈ ರಾಶಿಯವರಿಗೆ ಧನಾತ್ಮಕವಾದಂಥ ಶಕ್ತಿಯನ್ನು ಕೊಡ್ತಕ್ಕಂಥ ಶನಿ ಎರಡನೇ ಕುಟುಂಬದಲ್ಲಿದ್ದು, ಕುಟುಂಬ ಭಾವದಲ್ಲಿದ್ದು, ಅವನು 7.5 ಸಾಡೆ ಸಾತಿ ಆಗಿದ್ದು, ನಿಮ್ಮ ಎರಡೂ ರಾಶಿಗೂ ಶನಿನೇ ಅಧಿಪತಿ ಆಗಿರೋದ್ರಿಂದ, ಅಂದರೆ ದ್ವಿತೀಯಾಧಿಭಾವ ಮತ್ತು ನಿಮ್ಮ ರಾಶಿಗೂ ಕೂಡ ಅವನು ಶನಿನೇ ಅಧಿಪತಿ ಆಗಿದ್ದು, ಈಗ ಬೃಹಸ್ಪತಿಯ ಮನೆಯಲ್ಲಿ, ಗುರುವಿನ ಮನೆಯಲ್ಲಿ ಹೋಗ್ತಾ ಇದ್ದಾನೆ ಮೀನರಾಶಿಯಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ನೀವು ಕಳ್ಕೊಂಡಿದ್ದೆಲ್ಲ ಪುನಃ ಸಿಗುವಂಥ ಯೋಗ ಇದೆ. ಧನ ಕಳ್ಕೊಂಡಿದ್ದೀರಾ, ವಿದ್ಯೆ ಕಳ್ಕೊಂಡಿದ್ದೀರಾ, ಸಹಕಾರ ಕಳ್ಕೊಂಡಿದ್ದೀರಾ, ಸ್ನೇಹ ಕಳ್ಕೊಂಡಿದ್ದೀರಾ, ಅಥವಾ ಸಂಬಂಧಗಳನ್ನು ಕಳ್ಕೊಂಡಿದ್ದೀರಾ, ಪ್ರೀತಿ ಕಳ್ಕೊಂಡಿದ್ದೀರಾ, ಇವೆಲ್ಲವೂ ಕೂಡ ಪುನರ್ ಆಗಮನ ಯೋಗ ಅಂತ ಕೂಡ ನಿಮ್ಮ ಜಾತಕಕ್ಕೆ ಬರುವಂಥದ್ದಿದೆ. ಮಕರ ರಾಶಿಯವರು ಗುರುವಿನ ಪ್ರಭಾವಕ್ಕೆ ಒಳಗಾಗ್ತಾರೆ. ಐದನೇ ಮನೆಯಲ್ಲಿ ಗುರು ಇದ್ದಾಗ ಇದು ಮೇ ತಿಂಗಳವರೆಗೂ ಗುರು ತುಂಬ ಚೆನ್ನಾಗಿದ್ದಾನೆ. ಆದರೆ ಮೇದ ನಂತರ ಮತ್ತೆ ಗುರು ನಿಮಗೆ ಆರನೇ ಮನೆಯಾಗಿ ಬರ್ತಾನೆ. ಷಷ್ಠ ಗುರು ಅಂತ ಹೇಳ್ತೀವಿ. ಆರನೇ ಮನೆಯಲ್ಲಿ ಗುರು ಬಂದಾಗ ಸ್ವಲ್ಪ ಗುರು ಪ್ರಭಾವ ಆದಷ್ಟು ಕಡಿಮೆ ಆಗುತ್ತೆ. ನಿಮಗೆ ಸ್ವಲ್ಪ ಉದರ ವ್ಯಾಧಿ ಆಗುವಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟದ ರೋಗ, ಅಪಚನ ಕ್ರಿಯೆ, ಅಕಾಲ ಭೋಜನ, ಅನಿದ್ರಾ ಯೋಗಗಳು ಇವೆಲ್ಲವೂ ಕೂಡ ಉಂಟಾಗುತ್ತೆ. ವಯೋಮಾನ ಪ್ರಕಾರ ವಿದ್ಯಾರ್ಥಿಗಳು ಮನಸೋ ಇಚ್ಛೆ ಏನಾದರೂ ತಿನ್ನೋದ್ರಿಂದ, ಯಾವುದೋ ಒಂದು ಪದಾರ್ಥಗಳನ್ನು, ಅಂದರೆ ಈ ಕರೆದ ಪದಾರ್ಥಗಳನ್ನು ತಿನ್ನೋದ್ರಿಂದ, ಯಾಕಂದರೆ ಇದು ಭೋಜನ ಪ್ರಿಯ ಗುರು, ಯಾವುದು ಭೋಜನದ ಕಡೆ ವಿಶೇಷ ಗಮನ ಕೊಡ್ತಾನೆ. ಸಿಹಿ ಪದಾರ್ಥಗಳು, ಕರೆದ ಪದಾರ್ಥಗಳನ್ನು ತಿನ್ನುವಂಥ ಇಷ್ಟ ಆಗುತ್ತೆ. ಆಗೇನಾಗುತ್ತೆ, ಅದು ಅಪಚನ ಕ್ರಿಯೆವಾಗಿ ಫುಡ್ ಪಾಯ್ಸನ್ ಆಗಿ ಶರೀರವನ್ನು ಸ್ವಲ್ಪ ತೊಂದರೆ ಮಾಡುತ್ತೆ. ವಯಸ್ಕರರು ಅಷ್ಟೇ ತಮಗೆ ಹಿತವಾದ ಆಹಾರವನ್ನು ಸ್ವೀಕಾರ ಮಾಡ್ತಾ ಇರೋದ್ರಿಂದ ನಿಮ್ಮ ಶರೀರದ ದೋಷಗಳನ್ನು ನೀವು ಕಂಟ್ರೋಲ್ ತಗೋಬಹುದು. ಇಲ್ಲಾಂದರೆ ವೈದ್ಯರಿಗೆ ಲಾಭ ಮಾಡುವಂಥ ಯೋಗ ಖಂಡಿತ ಇದೆ.
ಹಾಗೆ ಈ ಗುರುವಿನ ಪ್ರಕಾರ ಸಪ್ತಮ ಭಾವದಲ್ಲಿ ಈ ಸಪ್ತಮಾಧಿಪತಿ ಬಂದು ಚಂದ್ರ. ನಿಮಗೆ ಈ ಚಂದ್ರ ಅಂದರೆ ನಿಮ್ಮ ರಾಶಿಗೆ ವಿಶೇಷವಾಗಿ ಚಂದ್ರ ಅಷ್ಟೊಂದು ಬಲ ಕೊಡೋದಿಲ್ಲ. ಯಾಕಂದರೆ ಆ ಶನಿಗೂ ಮತ್ತು ಚಂದ್ರನಿಗೂ ಆಗೋದೇ ಇಲ್ಲ, ಶತ್ರುಗ್ರಹ ಅಂತ ಹೇಳ್ತೀವಿ ನಿಮ್ಮ ರಾಶಾಧಿಪತಿಗೂ ಮತ್ತು ಸಪ್ತಮಾಧಿಪತಿಗೂ. ಈ ಯಾವಾಗವಾಗ ಅವರು ಚೇಂಜ್ ಆಗ್ತಾರೆ ಹೋಗ್ತಾರೆ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಮಕರ ರಾಶಿಯವರು ಧನಾತ್ಮಕವಾದ ಬದಲಾವಣೆ ಹೊಂದಬೇಕು ಅನ್ನೋದಾದರೆ ನೀವು ಮುಖ್ಯವಾಗಿ ನಿಮ್ಮಲ್ಲಿರುವಂಥ ಮೂರು ಗುಣಗಳನ್ನು ಸರಿ ಮಾಡ್ಕೋಬೇಕು ಈ ವರ್ಷದಲ್ಲಿ. ಒಂದು ಬಂದು ಮುಖ್ಯ, ಯಾರಿಗೂ ಕೂಡ ಜಾಮೀನಾಗಬಾರ್ದು. ಹಣಕಾಸಿನ ವಿಷಯದಲ್ಲಿ ಆಗ್ಬೋದು, ಯಾವುದೋ ವಿಷಯದಲ್ಲಿ ಆಗ್ಬೋದು, ಮಧ್ಯಸ್ಥಿಕೆ ವಹಿಸುವಂಥ ಕಾರ್ಯಗಳನ್ನು ಮಾಡಬಾರ್ದು. ಸೆಕೆಂಡಾಗಿ ನೀವು ಮಾಡುವಂಥದ್ದು ಸಾಲದಿಂದ ಮುಕ್ತರಾಗಬೇಕು. ಫಸ್ಟು ನೀವು ಸಾಲವನ್ನು ಕೊಡೋದನ್ನು ಕೊಟ್ಟು ಬಿಡಬೇಕು. ಸಾಲಕ್ಕಾಗಿ ಮತ್ತೆ ಸಾಲ ತೆಗಿಬೇಡಿ ಈ ವರ್ಷದಲ್ಲಿ. ಯಾಕಂದರೆ ಈ ಗುರು ನಿಮ್ಮ ಆರನೇ ಮನೆಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಆರೋಗ್ಯಕ್ಕಾಗಿ ಹಣವನ್ನು ಖರ್ಚು ಮಾಡ್ತೀರಾ. ಆಗಾಗ ನಿಮಗೆ ಉದ್ದೇಶಪೂರಿತವಾದಂಥ ಏನು ಉದ್ಯೋಗ ಇರುತ್ತೆ, ಅಂದರೆ ಹಣ ಇರುತ್ತೆ, ಯಾವ ಉದ್ದೇಶಕ್ಕಾಗಿ ನೀವು ಹಣವನ್ನು ಇಟ್ಟಿರ್ತೀರೋ ಆ ಉದ್ದೇಶಕ್ಕೆ ಖರ್ಚು ಆಗದೇ ಇರುವಂಥ ಸಂದರ್ಭ ನಿರ್ಮಾಣ ಆಗುತ್ತೆ. ಅನಾವಶ್ಯಕವಾಗಿ ದುಡ್ಡು ಹಾಳಾಗುತ್ತೆ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಸಾಲವನ್ನು ತೆಗೆಯುವಂಥ ಪ್ರಸಂಗ ಬಂದುಬಿಡ್ಬೋದು. ಅಂಥ ಅವಕಾಶವನ್ನು ಪಡೆಯದೆ ನಿಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳಿ. ಇನ್ನು ವಿದ್ಯಾರ್ಥಿಗಳು ಈ ರಾಶಿಯವರು ಹೇಗಿರ್ತಾರೆ ಅಂತ ಹೇಳಿದರೆ, ಈ ವರ್ಷದಲ್ಲಿ ಶನೇಶ್ವರನ ಬಿಟ್ಟು ಹೋಗೋದ್ರಿಂದ ಏನಾಗ್ಬಿಡುತ್ತೆ, ಈ ಮಂದತ್ವ ನಾಶ ಆಗುತ್ತೆ, ಬುದ್ಧಿಮಾಂದ್ಯತೆ ಇರ್ಬೋದು, ಅವ್ರಿಗೆ ನೆನಪಿನ ಶಕ್ತಿ ಇಲ್ಲ, ಕೋಪ ಅಥವಾ ಯಾವುದೋ ಒಂದು ವಿಷಯದ ಕಡೆನೇ ಜಾಸ್ತಿ ಗಮನ ಹೋಗೋದು, ಇವೆಲ್ಲವೂ ಡೌನ್ ಆಗುತ್ತೆ. ಬರುವಂಥ ಮಾರ್ಚ್ ತಿಂಗಳು 29ರ ನಂತರ ಎಕ್ಸಾಮ್ ಬರೀತಕ್ಕಂಥ ಮಕ್ಕಳಿರ್ತಾರೆ ಮಕರ ರಾಶಿಯವರು, ಯಶಸ್ವಿನ ಕಡೆ ಹೋಗ್ತಾರೆ ಅಂತ ಹೇಳ್ಬೋದು. ಅದ್ರ ಒಳಗೂ ಕೂಡ ಅದು ಯಶಸ್ವಿ ಆಗುತ್ತೆ. ಯಾಕಂದರೆ ಈ ಶನಿಯು 6 ತಿಂಗಳು ಮುಂಚೆನೇ ಅದರ ಫಲವನ್ನು ಕೊಡೋಕ್ಕೆ ಶುರು ಮಾಡ್ತಾನೆ ರಾಶಿ ಪರಿವರ್ತನೆ ಕಾಲದಲ್ಲಿ. ಹಾಗಿರೋದ್ರಿಂದ ನಿಮಗೆ ಈ ವರ್ಷ ವಿದ್ಯಾರ್ಥಿಗಳು ಯಾರು ಮಕರ ರಾಶಿಯವರು ಇರ್ತಾರೋ ಉತ್ತಮವಾದ ತೇರ್ಗಡೆಯನ್ನು ಹೊಂದುತ್ತಾರೆ. ಅದರಲ್ಲೂ ಇಂಜಿನಿಯರ್ ವರ್ಗವನ್ನು ಹೊಂದಿದವರು, ಅಂದರೆ ಈ ಯಾರು ಸೈನ್ಸನ್ನು ಮಾಡ್ತಾ ಇದ್ದೀರಾ ಅದಕ್ಕೆ ಸಂಬಂಧಪಟ್ಟವರು ಖಂಡಿತ ಯಶಸ್ವಿಯನ್ನು ಮಾಡ್ತೀರಾ. ಕಾಂಪ್ಯೂಟರ್ ಇಂಜಿನಿಯರ್ ಮಾಡುವಂಥವ್ರಿಗೆ ಯಶಸ್ವಿ ಆಗುತ್ತೆ. ಈ ಡಾಕ್ಟರ್ ಆಗ್ತಕ್ಕಂಥವ್ರು ಅಂದರೆ ಸರಿಸುಮಾರಾಗಿ ಅವರು ಯಾವುದೋ ಒಂದು ಸಬ್ಜೆಕ್ಟನ್ನೇ ವಿಶೇಷವಾಗಿ ಓದಿ ಯಶಸ್ವಿ ಮಾಡಬೇಕಂತ ಇದ್ದವರಿಗೆ ಕೂಡ ಉತ್ತಮ ಆಗುತ್ತೆ. ಯಾಕಂದರೆ ಗುರು ಆರನೇ ಮನೆಗೆ ಹೋಗ್ತಾನೆ, ಹೈಯರ್ ಎಜುಕೇಷನನ್ನು ಕೊಡ್ತಕ್ಕಂಥ ಗ್ರಹ. ಅವರು ಡಬಲ್ ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ ಇವೆಲ್ಲ ಮಾಡ್ತಕ್ಕಂಥವ್ರಿಗೆ ಗುರು ಸಫಲನಾಗ್ತಾನೆ. ಒಂದು ಕಡೆಯಿಂದ ಗುರು ಫಲ ಕೊಟ್ಟೇ ಕೊಡ್ತಾನೆ, ಆದರೆ ಆರೋಗ್ಯದಿಂದ ಕೆಡಿಸ್ತಾನೆ. ಅದಕ್ಕಾಗಿ ಅನಿದ್ರಾ ಮತ್ತು ಅಕಾಲ ಭೋಜನ ಇವೆರಡನ್ನೂ ಕೂಡ ಸಮಾನವಾಗಿ ನೀವು ಕಾಯ್ಕೋಬೇಕಾಗತ್ತೆ. ಹಾಗಿರೋದ್ರಿಂದ ಗುರು ಉತ್ತಮವಾದಂಥ ಫಲಗಳನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾನೆ. ಅದರ ನಂತರದಲ್ಲಿ ಏನಾಗುತ್ತೆ, ಈ ವ್ಯಾಪಾರ ವರ್ಗವನ್ನು ಮಾಡ್ತಕ್ಕಂಥವ್ರು, ವ್ಯಾಪಾರ ವರ್ಗದಲ್ಲಿ ಸಪ್ತಮ ಭಾವ, ಸಪ್ತಮ ಭಾವದಲ್ಲಿ ಚಂದ್ರ, ಈ ತೈಲಕ್ಕೆ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಬಟ್ಟೆಗೆ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡುವಂಥವ್ರು, ಧಾನ್ಯವನ್ನು ಹೋಟೆಲ್ ಬಿಸ್ನೆಸ್ ಮಾಡತಕ್ಕಂಥವ್ರಿಗೆ ವಿಶೇಷವಾದ ಲಾಭವನ್ನು ಕೊಡ್ತಾನೆ. ಅದರ ಜೊತೆಯಲ್ಲಿ ನಿಮಗೆ ಈ ಲಿಕ್ವಿಡನ್ನು ಅಂತ ಹೇಳ್ತೀವಿ, ಲಿಕ್ಕರ್ಗಳನ್ನು ಮಾರ್ತಕ್ಕಂಥವ್ರು, ಅಂಥವ್ರಿಗೂ ಕೂಡ ಉತ್ತಮವಾದಂಥ ಫಲಗಳನ್ನು ಮಕರ ರಾಶಿಯವ್ರಿಗೆ ಸಿಗುತ್ತೆ. ವಸ್ತ್ರಗಳನ್ನು ಪ್ರಾಪ್ತಿ ಅಂದರೆ ಈ ಉತ್ಪಾದನೆ ಮಾಡ್ತಕ್ಕಂಥ ಅವ್ರಿಗೆ, ಅದು ಮಾರಾಟ ಮಾಡೋದು ಬೇರೆ, ಉತ್ಪಾದನೆ ಮಾಡೋದು ಬೇರೆ. ಉತ್ಪಾದನೆ ಮಾಡೋರಿಗೂ ಕೂಡ ಉತ್ತಮವಾದಂಥ ಫಲಗಳನ್ನು ಕೊಡ್ತಾನೆ. ಹಾಗಿರೋದ್ರಿಂದ ಈ ಮಕರ ರಾಶಿಯವರಿಗೆ ವ್ಯಾಪಾರ ವೃತ್ತಿಯಲ್ಲಿ ಯಾರು ಇರ್ತಾರೋ ಇಂಥ ಒಂದು ಉದ್ಯೋಗದಲ್ಲಿ ಯಶಸ್ವಿ ಮತ್ತು ಧನಧಾನ್ಯಗಳನ್ನು ಕೂಡ, ಅಂದರೆ ರೈತರಿಗೂ ಕೂಡ ಅಂತ ಹೇಳ್ಬೋದು, ರೈತರಿಗೂ ಕೂಡ ಧನವನ್ನು ಒಳ್ಳೆ ರೀತಿಯಲ್ಲಿ ಪ್ರಾಪ್ತಿ ಆಗುತ್ತೆ ಈ ವರ್ಷ. ಅದು ಯಾಕಂದರೆ ಬೆಳೆ ಚೆನ್ನಾಗಿ ಬಂದಾಗ ಅವರಿಗೆ ಉತ್ತಮವಾದಂಥ ಅದಕ್ಕೆ ಮಾರ್ಕೆಟಿಂಗ್ ಕೂಡ ಸಿಗುವಂಥ ಯೋಗ ಇರುತ್ತೆ.
ಹಾಗೆ ಈ ನೌಕರರಿಗೆ ಅಂತ ಗೌರ್ಮೆಂಟ್ ನೌಕರಿ ಮಾಡ್ತಕ್ಕಂಥ ಸರ್ವೆಂಟ್ ಅಂತ ಹೇಳ್ತೀವಿ. ಈ ಗೌರ್ಮೆಂಟ್ ನೌಕರಿ ಮಾಡ್ತಕ್ಕಂಥವ್ರಿಗೆ ಏನಾಗುತ್ತೆ, ಇಂಥ ಕ್ಷೇತ್ರದಲ್ಲಿ ನಾನು ಹೇಳಿದ ಹಾಗೆ ಈ ಕೃಷಿ ಕ್ಷೇತ್ರದಲ್ಲಿದ್ದಂಥ ನೌಕರದಾರರಿಗೆ, ಆಮೇಲೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿದ್ದಂಥವರಿಗೆ, ಆಮೇಲೆ ಈ ಇಂಜಿನಿಯರಿಂಗ್ ಅಂದರೆ PWD ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥವ್ರಿಗೆ, ಇದು ಇವರಿಗೂ ಕೂಡ ಉತ್ತಮವಾದಂಥ ಬಡ್ತಿ, ಉತ್ತಮವಾದ ಪ್ರಗತಿ, ಹಾಗೆ ಒಳ್ಳೆ ಕೆಲಸಗಳನ್ನು ಸಿಗುವಂಥದ್ದು. ಮತ್ತು ಕಾಂಟ್ರಾಕ್ಟ್ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಕೂಡ ಉತ್ತಮ ಬಿಸ್ನೆಸ್ ಇರುತ್ತೆ. ಅಂದರೆ ಅದ್ರ ಜೊತೆಗೆ ಏನಾಗಿಬಿಡುತ್ತೆ, ಈ ವರಿಷ್ಠ ಅಧಿಕಾರಿಗಳಿಂದ ಏನಿರ್ತಾರಲ್ಲ ಅವ್ರ ಜೊತೆಯಲ್ಲಿ ಸ್ವಲ್ಪ ನೀವು ಹೊಂದಾಣಿಕೆಗಳನ್ನು ಮಾಡ್ಕೋಬೇಕು. ಇಲ್ಲಿ ಹೊಂದಾಣಿಕೆನೇ ಮುಖ್ಯ ಜೀವನದಲ್ಲಿ. ನೀವು ಆ ಕ್ಷೇತ್ರವನ್ನು ಸರಿಸುಮಾರಾಗಿ ಚೆನ್ನಾಗಿ ಬಳಸಬೇಕು ಅಂದರೆ ಹೊಂದಾಣಿಕೆ ಮಾಡಿಕೊಳ್ಳೇಬೇಕು. ಯಾಕಂದರೆ ಈ ರಾಶಿಯವರು ಹೊಂದಾಣಿಕೆಯನ್ನು ಮಾಡ್ಕೊಳ್ಳದಿದ್ದ ಪಕ್ಷದಲ್ಲಿ ಬಲಿಯಾಗ್ತಾರೆ, ಷಡ್ಯಂತ್ರಕ್ಕೆ ಬಲಿಯಾಗ್ತಾರೆ. ಆದರೆ ಶನಿ ಬಂದುಬಿಟ್ಟಿದ್ದಾನೆ ಅಂತೇಳಿ ಮನಸ್ಸೋ ಇಚ್ಛೆ ಏನು ಮಾಡೋ ಹಾಗಿಲ್ಲ. ಶನಿ ಉತ್ತಮನಾಗಿದ್ದರೂ ಪರೀಕ್ಷೆ ಮಾಡ್ತಾ ಇರ್ತಾನೆ. ಹಾಗಾಗಿ ಶನಿ ಆರಾಧನೆ ಮಾಡುತ್ತಾನೆ, ನಿಮ್ಮ ಒಳ್ಳೆಯ ಸತ್ಕಾರ್ಯಗಳನ್ನು ನೀವು ಮಾಡುವಂಥ ಪ್ರಯತ್ನ ಮಾಡಿ. ಹಾಗೆ ಹೆಣ್ಣು ಮಕ್ಕಳಿಗೆ, ಈ ರಾಶಿಯ ಮಕರ ರಾಶಿಯ ಹೆಣ್ಣು ಮಕ್ಕಳಿಗೆ ವಿವಾಹ ಯೋಗಗಳನ್ನು ಮೇ ತಿಂಗಳ ಒಳಗಡೆ ಕೊಡ್ತಾರೆ. ಮೇ ತಿಂಗಳು 14 ತಾರೀಕಿನ ಒಳಗಡೆ ವಿವಾಹ ಯೋಗ, ವಿವಾಹ ಯಾರಿಗೆ ಇಚ್ಛಾ ಇದೆಯೋ ಅವರಿಗೆ ವಿವಾಹ ಯೋಗ, ಸಂತಾನದ ಉದ್ದೇಶ ಹೊಂದಿದವರಿಗೆ ಸಂತಾನ ಪ್ರಾಪ್ತಿ ಅಥವಾ ಗರ್ಭಧಾರಣ ಯೋಗ ಅಂತ ಕೂಡ ಹೇಳ್ಬೋದು. ಇಂಥ ಒಂದು ಯೋಗ ಕೊಡ್ತಾರೆ. ಮತ್ತು ವಸ್ತ್ರಗಳ ಲಾಭ ಅಂತ ಹೇಳ್ತೀವಿ. ಅಂದರೆ ಅತಿಯಾದ ಉಚ್ಛ ಇರ್ತಕ್ಕಂಥ ಅತಿ ಪ್ರೀತಿಯ ವಸ್ತ್ರವನ್ನು ಅಥವಾ ಅಂದರೆ ಈ ಬಂಗಾರ ಇತ್ಯಾದಿಗಳನ್ನು, ಅಂದರೆ ಚರ ಸಂಪತ್ತನ್ನು ಖರೀದಿ ಮಾಡ್ತಕ್ಕಂಥ ಯೋಗ ಕೂಡ ನಿಮಗೆ ಸಿಗುತ್ತೆ. ಮತ್ತು ಸಂತೋಷದ ವಾತಾವರಣ ಮನೆಯಲ್ಲಿ ಇರುತ್ತೆ ಈ ಮೇ ತಿಂಗಳು 14 ತಾರೀಕಿನ ನಂತರ. ಮೇ ತಿಂಗಳ ನಂತರ ಸ್ವಲ್ಪ ನಿಮ್ಮನ್ನು ಯಾರು ಪ್ರೀತಿಸ್ತಾ ಇರ್ತಾರೋ ಅವರೇ ನಿಮಗೆ ದ್ವೇಷ ಆಗ್ತಾರೆ, ಅವರೇ ನಿಮ್ಮನ್ನು ಸ್ವಲ್ಪ ದೂರ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಅವ್ರ ಮನಸ್ಸಿನಲ್ಲಿ ನೀವು ಉಳ್ಕೊಳ್ಳೋದಿಲ್ಲ. ಹೀಗೆ. ಮತ್ತು ಈ ಹೊಸದಾಗಿ ಮದುವೆ ಮಾಡ್ಕೋಬೇಕು ಅಂತಂಥವ್ರು, ಅಂದರೆ ಈಗ ಪ್ರೀತಿ ಪ್ರೇಮ ಮಾಡಿ ಮದುವೆ ಮಾಡ್ಕೋಬೇಕು ಅಂತ ಇಷ್ಟಪಡ್ತಾರೆ, ಅವ್ರ ಬಗ್ಗೆ ಈ ವರ್ಷ ಹೇಗಿರುತ್ತೆ? ಪ್ರೀತಿ ಏನೋ ಮಾಡಿಬಿಡ್ತಾರೆ, ಆದರೆ ಅಲ್ಲಿ ಎಲ್ಲೋ ಒಂದು ಕಡೆ ಮತ್ತೊಬ್ಬರ ಮೇಲೆ ಡಿಪೆಂಡ್ ನೀವು ಆಗ್ತೀರಾ, ಅಥವಾ ನಿಮ್ಮ ಸಂಗಾತಿ ಡಿಪೆಂಡ್ ಆಗ್ತಾರೆ. ಆಗ ಪರಾವಲಂಬಿ ತತ್ವದಲ್ಲಿರುವಾಗ ನಿಮ್ಮ ಪ್ರೀತಿ ಗೆಲ್ಲೋದು ಸ್ವಲ್ಪ ಕಡಿಮೆ. ಹಾಗಾಗಿ ಅರೇಂಜ್ ಮ್ಯಾರೇಜ್ ಕಡೆ ಗಮನ ಕೊಡಿ. ಎಲ್ಲರನ್ನೂ ಹೊಂದಿಸಿ, ಎಲ್ಲರನ್ನೂ ಪ್ರೀತಿಸಿ, ಎಲ್ಲರ ಜೊತೆಯನ್ನು ಮನಸ್ಸನ್ನು ಏಕೀಕರಣಗೊಳಿಸಿ ವಿವಾಹವಾಗುವಂಥ ಪ್ರಯತ್ನ ಮಾಡಿ. ಮೇ ತಿಂಗಳು 14 ತಾರೀಕಿನ ಒಳಗಡೆ ವಿವಾಹ ಯೋಗ ಕೂಡ ಖಂಡಿತವಾಗಿ ಆಗುವಂಥ ಯೋಗ ಇದೆ ಅಂತ ಹೇಳ್ಬೋದು. ಹಾಗೆ ಶನಿ ತುಂಬ ಪವರ್ಫುಲ್ ಆಗಿದ್ದಾನೆ, ತಮ್ಮ ಆಗ್ಬೋದು. ನಿಮ್ಮ ಸ್ವಂತ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರು, ಸ್ವಯಂ ಕ್ಷೇತ್ರ, ಸ್ವಯಂ ಕೃಷಿ, ಸ್ವಯಂ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರಿಗೆ ಶನೀಶ್ವರ ತುಂಬ ಉತ್ತಮವಾದ ಫಲ. ಈ ವರ್ಷದಲ್ಲಿ ಈ ಮೆಕ್ಯಾನಿಕಲ್ ವರ್ಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಉದ್ಯೋಗಿಗಳಿರ್ಬೋದು, ಅಥವಾ ಸ್ವಯಂ ಬಿಸ್ನೆಸ್ಸೇ ಮಾಡ್ತಕ್ಕಂಥವ್ರು, ಅಂದರೆ ಕಾರ್ಖಾನೆಗಳನ್ನು ಹೊಂದಿದಂಥವ್ರು ಇರ್ಬೋದು, ಅವರಿಗೂ ಕೂಡ ಶನೀಶ್ವರನು ಉತ್ತಮವಾದ ಬಲವನ್ನು ಕೊಡ್ತಾನೆ. ಯಾಕಂದರೆ ಸಪ್ತಮ ಭಾವದಲ್ಲಿರ್ತಕ್ಕಂಥವನು ಅದು ನೇರವಾಗಿ ಅವರ ಅಷ್ಟಮ ದೃಷ್ಟಿಯನ್ನು ಹೇಳುತ್ತೆ. ಶನಿಯ ಆ ಅಷ್ಟಮ ದೃಷ್ಟಿ ನಿಖರವಾಗಿ ಕರ್ಮದ ಮೇಲೆ ಬೀಳ್ತಾ ಇದೆ. ಹಾಗೆ ಅಂದರೆ ಶನಿಗೆ ಅಷ್ಟಮ ದೃಷ್ಟಿ ವಿಶೇಷವಾಗಿಲ್ಲ, ಕುಜನಿಗಿರುತ್ತೆ. ಹಾಗೆ ಸಪ್ತಮ ದೃಷ್ಟಿ ಬಂದು ಆ ಭಾಗ್ಯದ ಮೇಲೆ ಬೀಳ್ತಕ್ಕಂಥ ಕಾರಣದಿಂದ ಅವನ ಭಾಗ್ಯ ಉದಯ ಆಗುತ್ತೆ ಅಂತ ಹೇಳ್ಬೋದು. ಜೀವನದಲ್ಲಿ ಯಶಸ್ವಿಯನ್ನು ಸಾಧಿಸ್ತೀರಾ. ಮಕರ ರಾಶಿಯವರು ಹಿಂದೆ ಕಂಡಂಥ ಈ ಸಾಡೆ ಸಾತಿ ಎಫೆಕ್ಟ್ಗಳಿಂದ ಮುಕ್ತರಾಗ್ತೀರಾ. ಈ ವರ್ಷ ಹೊಸದಾಗಲಿ, ಒಳ್ಳೆಯದಾಗಲಿ, ಹೊಸ ವಸ್ತ್ರ ವೈಢೂರ್ಯಗಳನ್ನು ನಿಮಗೆ ಕಾಣಲಿ ಮತ್ತು ನಿಮ್ಮ ಕನಸನ್ನು ನನಸಾಗಲಿ. 2.5 ವರ್ಷ ಅಲ್ಲ, 7.5 ವರ್ಷ ಅನುಭವಿಸಿದಂಥ ಏನು ಅನುಭವ ಇದೆಯೋ ಅನುಭವಕ್ಕೆ ಉತ್ತಮವಾದ ಫಲಗಳನ್ನು ಸಿಗಲಿ ಅಂತ ಹೇಳ್ತಾ ಮಕರ ರಾಶಿಯ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.